ಜನತೆಯಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಸುಮಾರು ಎಂಟು ಬಾರಿ ಸೋತಿರುವುದರಿಂದ ನಮ್ಮ ಶಾಸಕರ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ ಎಂದು ಮಾಜಿ ಸಚಿವ ಬಿ ಶಿವರಾಮ್ ವಿರುದ್ಧ ಬಿಜೆಪಿ ತಾಲೂಕು ಅಧ್ಯಕ್ಷ ಸಂಜಯ್ ಕೌರಿ ಪತ್ರಿಕಾಗೋಷ್ಠಿಯಲ್ಲಿ ವಾಗ್ದಾಳಿ ನಡೆಸಿದರು. ಸತತ ಎಂಟು ಬಾರಿ ಜನತೆಯಿಂದ ತಿರಸ್ಕಾರಪಟ್ಟಿರುವ ಇವರಿಗೆ ನಮ್ಮ ಶಾಸಕರ ಹಾಗೂ ಅಭಿವೃದ್ಧಿ ವಿಚಾರದಲ್ಲಿ ಮಾತನಾಡುವ ಯಾವುದೇ ನೈತಿಕತೆ ಇಲ್ಲ. ನೂರ ಇಪ್ಪತ್ತೇಳು ಕೋಟಿ ಕೆಪಿಟಿಸಿಎಲ್ಗೆ ತಂದಿರುವ ಅನುದಾನ ನನ್ನ ಪರಿಶ್ರಮ ಎಂದು ಜನತೆಯನ್ನು ದಿಕ್ಕು ತಪ್ಪಿಸುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಈ ಅನುದಾನವನ್ನು ನಮ್ಮ ಶಾಸಕರೇ ತಂದಿರುವುದಕ್ಕೆ ನಮ್ಮಲ್ಲಿ ದಾಖಲೆಗಳಿವೆ. ಈಗಾಗಲೇ ಎಲ್ಲ ಹೋಬಳಿಗಳಲ್ಲಿ ಸಣ್ಣ ಪುಟ್ಟ ಕಾಮಗಾರಿಗಳು ಆಗುತ್ತಿರುವುದನ್ನು ಕಂಡು ಬಿ ಶಿವರಾಮ್ ಅವರ ಕಣ್ಣಿಗೆ ಬಿದ್ದು ಕಣ್ಣು ಕುಕ್ಕುವಂತೆ ಕಾಮಗಾರಿ ಆಗಿರುವುದರಿಂದ ಇದನ್ನು ಸಹಿಸದೆ ಅವರು ಶಾಸಕರ ಮೇಲೆ ಇಲ್ಲ ಸಲ್ಲದ ಸುಳ್ಳು ಆರೋಪ ಹೇಳುತ್ತಿದ್ದಾರೆಂದು ವಾಗ್ದಾಳಿ ನಡೆಸಿದರು. ಇನ್ನು ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷ ಪರ್ವತಯ್ಯ ಮಾತನಾಡಿ, ನೀವು ನಮ್ಮ ಶಾಸಕರ ಬಗ್ಗೆ ಮಾತನಾಡಿ, ಇಲ್ಲಿ ಯಾರನ್ನೂ ಮೆಚ್ಚಿಸಲು ಸಾಧ್ಯವಿಲ್ಲ. ಶಾಸಕರು ಜನಪರ ಕೆಲಸ ಮಾಡ್ತಿದ್ದಾರೆ. ಈಗ ನಮ್ಮ ಬಳಿ ಸರ್ಕಾರ ಇಲ್ಲ, ಕಾಂಗ್ರೆಸ್ ಸರ್ಕಾರ ಇದೆ. ಶಾಸಕ ಸುರೇಶ್ ಅವರು ಅಲ್ಪ ಸ್ವಲ್ಪ ಅನುದಾನಗಳನ್ನು ತಂದು ಕೆಲಸ ಮಾಡುತ್ತಿದ್ದಾರೆ. ಇನ್ನು ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಮ ಸಚಿವರ ಬಳಿ ಕೇಳಿದ್ದೀರಾ ಎಂದು ಆರೋಪಿಸಿದರು. ಇನ್ನು ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೋಟೆ ಶ್ರೀನಿವಾಸ್ ಮಾತನಾಡಿ, belur ಪುರಸಭೆಯಲ್ಲಿ ಆಡಳಿತ ಚುಕ್ಕಾಣಿ ಹಿಡಿದಿರುವ ನಿಮಗೆ ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಮ ಸಾಧನೆ ಶೂನ್ಯ. ನಿಮ್ಮದೇ ಸರ್ಕಾರ ಪುರಸಭೆಯಲ್ಲಿ ನಿಮ್ಮದೇ ಆಡಳಿತ ಇದ್ದರೂ ಸಹ ತಾಲೂಕಿನಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ. ಕೇವಲ ಹೊಡೆದಾಡುವ ಮನೋಭಾವವನ್ನು ಬಿಟ್ಟರೆ ಇನ್ನು ಯಾವುದೇ ಅಭಿವೃದ್ಧಿ ಇಲ್ಲ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷ ವಿನಯ್, ನಗರ ಕಾರ್ಯದರ್ಶಿ ರಾಘವೇಂದ್ರ ಹಾಜರಿದ್ದರು.
ಇನ್ನೇನು ಅವರಿಗೆ ಕೆಲಸ ಆಗ್ತಾ ಇಲ್ಲ. ಮಿತ್ರರೇ, ನಿನ್ನೆ belur ಕಾಂಗ್ರೆಸ್ನ ನಾಯಕರು, ಪರಾಜಿತ ಅಭ್ಯರ್ಥಿ ದೇವೇಗೌಡರು ಬಿಟ್ಟರೆ ಅತ್ಯಂತ ಹಿರಿಯ ರಾಜಕಾರಣಿ ನಮ್ಮ ಜಿಲ್ಲೆಯಲ್ಲಿ ಅಂತಲೇ ಹೇಳ್ಬೋದು. ಅವರು ಶಾಸಕರ ವಿರುದ್ಧ ವಿನಾಕಾರಣ ಅನೇಕ ದೂರುಗಳನ್ನ ಈ ಪತ್ರಿಕೆ ನಿಮ್ಮ ಮುಖಾಂತರ ಒಂದು ದೂರುಗಳ ಸುರಿಮಳೆ ಮಾಡಿದ್ದಾರೆ. ಮೊದಲನೇದಾಗಿ ಅವರು ವಿದ್ಯುತ್ ಬಗ್ಗೆ ತಗೊಂಡ್ರು. ವಿದ್ಯುತ್ಗೆ ನಾವು ನೂರ ಇಪ್ಪತ್ತೇಳು ಕೋಟಿ ನನ್ನ ಪರಿಶ್ರಮದಿಂದ ಈ ಸರ್ಕಾರದಿಂದ belur ತಾಲೂಕಿಗೆ ತಗೊಬಂದು ಏನಿದ್ರು ಶಾಸಕರದ ಕೊಡುಗೆ ಏನೂ ಇಲ್ಲ ಅಂತೇಳಿ ಪ್ರತಿಯೊಂದು ವಿಚಾರವನ್ನು ಶಾಸಕರು ಅವ್ರ ಪತ್ರ ವ್ಯವಹಾರ ಮಾಡಿರೋದು, ಜಾ ಕೆ ಜೆ ಜಾರ್ಜ್ ಇವ್ರ ಹತ್ರ, ವಿದ್ಯುತ್ ಶಕ್ತಿ ಮಿನಿಸ್ಟರ್ ಹತ್ರ ಹಾಗೂ ಅಧಿಕಾರಿಗಳ ಹತ್ರ ಸಂಬಂಧಪಟ್ಟಂಗೆ ಸದನದಲ್ಲಿ ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿರೋದು, ಎಮ್ ಎಸ್ ಎಸ್ ಸ್ಟೇಷನ್ಗಳಿರ್ಬೋದು, ಯಾವ ಹೋಬಳಿಗೆ, ಕಸಬಾ ಹೋಬಳಿಗಿರ್ಬೋದು, ಜಾವಗಲ್ಲಿಗಿರ್ಬೋದು, ಬಿಕ್ಕೋಡ್ ಹೋಬಳಿಗಿರ್ಬೋದು, ಮತ್ತೊಂದು ಪ್ರತಿಯೊಂದು ವಿಚಾರನೂ ಪತ್ರಿಕೆಯಲ್ಲಿ ಅವ್ರ ಅವ್ರ ಪತ್ರ ವ್ಯವಹಾರ ಮಾಡಿರೋದು ದಾಖಲೆ ಸಮೇತ ನಿಮ್ಮ ಮುಂದೆ ಕೊಟ್ಟಿದ್ದೀವಿ. ಈ ಸರ್ಕಾರ ಈ ಹೆಂಗೆ ನಡೆಯುತ್ತೆ ಅಂದರೆ ಶಾಸಕಾಂಗರದ್ದು ಅವರ ಒಂದು ಲೆಟ್ರ್ ಮೇಲೆ, ಅವರ ಒತ್ತಡದ ಮೇಲೆ ಇವತ್ತು ನೂರ ಇಪ್ಪತ್ತೇಳು ಕೋಟಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ಬೋದು. ಅದ್ರ ಪರಿಶ್ರಮ ಶಾಸಕರ ಮೇಲಿದೆ. ಅದನ್ನ ವಿನಾಕಾರಣ ನಮ್ಮ ಸಾಧನೆ ನಮ್ಮ ಸಾಧನೆ ಅನ್ಕೊಂಡು ಸುಮ್ಮನೆ ಅವ್ರ ಪತ್ರಿಕೆಯಲ್ಲಿ ಜನಗಳಿಗೆ ಹಾಗೂ belur ವಿಧಾನಸಭಾ ಕ್ಷೇತ್ರ ಎಲ್ಲ ಜನಗಳಿಗೂ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ. ವಿಡಿಯೋ, ಪೆನ್ ಡ್ರೈವ್ ಎಲ್ಲ ದಾಖಲೆಗಳು ಕೊಡ್ತೀವಿ, ಎಲ್ಲ ಕೊಡ್ತೀವಿ.
ಅವ್ರದ್ದೇ ಸಹಿ ಇಲ್ದೇನೆ ಏನೂ ಆಗಲ್ಲ ಅಂದ್ಮೇಲೆ ಇನ್ನೇನು, ಶಾಸಕರ ಸಹಿ ಬೇಕೇ ಬೇಕು ಬೇರೆ ಯಾವುದೇ.
ಅಲ್ಲ, ಆಮೇಲೆ ಸುಮ್ಮನೆ ನಾಮಕಾವಸ್ಥೆ ಸಹಿ ಅಲ್ಲ, ಪರಿಶ್ರಮ ಅಷ್ಟಿದೆ. ಇದುವರೆಗೂ ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚು ಕಾಡಾನೆ ಹಾವಳಿಗಳು ಒಂದು ಐದಾರು ವರ್ಷದಿಂದ ನಿರಂತರವಾಗಿ ನಡೀತಾ ಇದೆ. ಆ ಕಾಡಾನೆಯಲ್ಲಿ ಅನೇಕ ಸಾವುಗಳಾದಾಗ ಒಂದೇ ಒಂದು ದಿನ ಪ್ರತಿಭಟನೆ ಬರಲಿಲ್ಲ ಪಕ್ಷಾತೀತವಾಗಿ. ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಇದೇ ಶಾಸಕರು, ನಮ್ಮ ಶಾಸಕರು ಮುಂಚೆ ಜಿಲ್ಲಾ ಅಧ್ಯಕ್ಷರಾಗಿದ್ದರು, ಬಿಜ ಭಾಜಪ ಜಿಲ್ಲಾಧ್ಯಕ್ಷರು. ಆವಾಗ ನಮ್ಮದೇ ಸರ್ಕಾರ ಇತ್ತು. ಆದರೆ ಜನಗಳ ಹಿತದೃಷ್ಟಿಯಿಂದ ತಮ್ಮದೇ ಸರ್ಕಾರ ವಿರುದ್ಧ ಅನೇಕ ಬಾರಿ ಗಮನ ಸೆಳೆಯಲು ನಮ್ಮ ಬೆಳೆಗಾರರ ಜೊತೆ ಕೂತ್ಕೊಂಡು ಪ್ರತಿಭಟನೆಯಲ್ಲಿದ್ದಾರೆ. ಆ ಕುಟುಂಬದ ಜೊತೆ ಸಾವು ನೋವುಗಳಲ್ಲಿ ಅವರು ಭಾಗಿಯಾಗಿದ್ದಾರೆ. ಇವರು ಒಂದಿನಕ್ಕೂ ಆ ಥರ ಯಾವುದು ಮಾಡಿಲ್ಲ. ಈ ಕೂತ್ಕೊಂಡು ಆನೆ ಸಮಸ್ಯೆ ಅದಾಗಿದೆ ಇದಾಗಿದೆ ಅಂತ ಶಾಸಕರ ವಿರುದ್ಧ ವಿನಾಕಾರಣ ಹೇಳ್ತಾ ಇದ್ದಾರೆ. ಇನ್ನು ಮೂರನೇವಾಗಿ ಬಿಕ್ಕೋಡಲ್ಲಿ ಒಂದು ಇ ಟಿ ಎಫ್ ಸ್ಟೇಷನ್ ಅಂತ ಆಗಿದೆ. ಅದನ್ನ ಶಾಸಕರು ಯಾವುದೋ ಒಂದು ದೂರದೃಷ್ಟಿಯಿಂದನೋ ಇನ್ನೊಂದು ಅಂತೇಳಿ ಕೆಲಸ ನಿಲ್ಲಿಸಿದ್ದಾರೆ ಅಂತ ಹೇಳ್ತಾರೆ. ಇದು ಖಂಡಿತ ಶಾಸಕರು ನಿಲ್ಲಿಸಿರೋ ಕೆಲಸ ಅಲ್ಲ. ಅದು ಕೆಲಸ ನಿಲ್ಲಿಸಿರೋದು ಕಾಫಿ ಬೆಳೆಗಾರರ ಒಕ್ಕೂಟ ಹಾಗೂ ಸ್ಥಳೀಯರು ಕಳಪೆ ಕಾಮಗಾರಿ ಆಗಿದೆ ಅಂತೇಳಿ ಅದು ನಿಲ್ಲಿಸಿದ್ದಾರೆ.
ಯಾ
ಅದ್ರದ್ದು ಬಗ್ಗೆ ಅವಾಗ ಪತ್ರಿಕೆಯಲ್ಲೆಲ್ಲ ಬಂದಿದೆ, ನಿಮಗೆ ಎಲ್ಲ ತೋರಿಸಿದೀವಿ ನೋಡಿ.
ಯಾವ್ದು ಸರ್ ಅದು?
ಇ ಟಿ ಎಫ್ ಕಚೇರಿ ಬಿಕ್ಕೋಡ್ ಹೋಬಳಿ ಬೊಂಡಿಹಳ್ಳಿ ನಡೀತಾ ಇರೋದು. ಮೂವತ್ತಾರು ಲಕ್ಷ ರೂಪಾಯಿ ಕಾಮಗಾರಿಗೆ ಟೆಂಡರ್ ಮಾಡ್ಕೊಂಡು ಕಳಪೆ ಕಾಮಗಾರಿ ಅಂತ ನಡೀತಿರೋದು ಅದು ಶಾಸಕರು ನಿಲ್ಲಿಸಿರೋ ಕೆಲಸ ಅಲ್ಲ. ಅದು ಕಾಫಿ ಬೆಳೆಗಾರರ ಒಕ್ಕೂಟ ಹಾಗೂ ಸ್ಥಳೀಯರು, ರೈತ ಸಂಘದವರು ಎಲ್ಲ ಸೇರಿ ನಿಲ್ಲಿಸಿರೋ ಕೆಲಸ. ಇನ್ನ ಇನ್ನೊಂದು ಲೇವಡಿ ಮಾಡ್ತಾ ಇದ್ದಾರೆ, ಹತ್ತಿಪ್ಪತ್ತು ಲಕ್ಷ ರೂಪಾಯಿಗೆಲ್ಲ ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ ಇದು ಅಂತೇಳಿ. ಈ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಮೀಸಲಿಟ್ಟ ಹಣದಲ್ಲಿ ಇದ್ದಿದ್ದಲ್ಲಿ ಅಲ್ಪ ಸ್ವಲ್ಪದ್ರಲ್ಲಿ ಬೇಲೂರಿನ ಮೂಲಭೂತ ಸೌಕರ್ಯ ಕೊಡೋಕು ಇನ್ನಿತರ ಕೆಲಸಗಳಿಗೂ ಶಾಸಕರು ಉತ್ತಮ ರೀತಿ ಕೆಲಸ ಸ್ಪಂದನೆ ಮಾಡ್ತಾ ಇದ್ದಾರೆ. ಶಿವರಾಮಣ್ಣವರು ದಿನನಿತ್ಯ ತಾಲೂಕಲ್ಲಿ ಪ್ರವಾಸ ಮಾಡ್ಬೇಕಾದ್ರೆ ಅವ್ರಿಗೆ ಬೇರೆ ಯಾವ್ದು ವಿಚಾರ ಸಿಗ್ತಾ ಇಲ್ಲ. ಯಾವ್ದಾದ್ರು ಹಳ್ಳಿಗೆ ಹೋದ್ರು ಅಲ್ಲೊಂದು ಅಭಿವೃದ್ಧಿ ಕಾರ್ಯಗಳು ಕೆಲಸ ನಡೀತಾ ಇರೋದು ಅವರಿಗೆ ಸಹಿಸಕ್ಕಾಗ್ತಾ ಇಲ್ಲ. ಆದ್ರಿಂದ ವಿನಾಕಾರಣ ಅಂತ ಈ ರೀತಿ ಹತ್ತು ಇಪ್ಪತ್ತು ಲಕ್ಷ ಕೆಲಸ ಅಂತ ಹೇಳ್ತಾರೆ. ಆಯ್ತು, ನಮಗೆ ಸರ್ಕಾರ ಇಲ್ಲ, ಇದ್ದಿದ್ರಲ್ಲಿ ನಾವು ಶಾಸಕರು ಹತ್ತು ಇಪ್ಪತ್ತು ಮಾಡ್ತಾ ಇದ್ದಾರೆ, ಅವ್ರ ಸರ್ಕಾರ ಇದೆ, ಮಾಜಿ ಮಂತ್ರಿಗಳು ನಾಲ್ಕು ಬಾರಿ ಎಮ್ ಎಲ್ ಎ ಆಗಿದ್ದಾರೆ. ದೊಡ್ಡದು ಯಾವ್ದಾರು ಒಂದು ಒಳ್ಳೆ ಒಂದು ಗ್ರಾಂಟು ಸರ್ಕಾರಕ್ಕೆ ತಗೊಬಂದು ಕೊಡ್ಲಿ. ಶಾಸಕರು ಯಾವುದೇ ಕಾರಣಕ್ಕೂ ಅದ್ರಲ್ಲೇನು ಅಭಿವೃದ್ಧಿ ರಾಜ ಕಾರ್ಯದಲ್ಲಿ ಯಾವುದೇ ಕಾರಣ ರಾಜ್ಯ ಪಂಚಾಯತಿಗೆ ಅವರೇನು ಇವರು ಶಿವರಾಮಣ್ಣ ತಂದಿಯಾರ ಅಂತ ಯಾವುದೇ ಕಾರಣಕ್ಕೂ ಅಡಗಲ್ ಹಾಕಲ್ಲ. ಈ ವಿಚಾರವಾಗಿ ಎರಡ್ ಸಾವಿರದ ಎಂಟರಲ್ಲಿ arsikere.
ಸ್ವಲ್ಪ ನಿಧಾನ ಕೇಳಿ ಸ್ವಲ್ಪ.
ಏನು ಇವತ್ತು ನಿನ್ನೆ ಮಾಜಿ ಸಚಿವರಾದ ಬಿ ಶಿವರಾಮ್ರವರು ತಾಲೂಕಿನ ಜನಪ್ರಿಯ ಶಾಸಕರ ವಿರುದ್ಧವಾಗಿ ಮಾಡಿರ್ತಕ್ಕಂಥ ಆರೋಪಗಳು ಅದು ನಿನ್ನೆ ಮೊನ್ನೆದಲ್ಲ. ಚುನಾವಣೆಯಲ್ಲಿ ಗೆದ್ದ ದಿನದಿಂದ, ಬೆಳಗಿನ ದಿನದಿಂದ ಅವರು ಪ್ರಾರಂಭ ಮಾಡಿದ್ದಾರೆ ಹೊಟ್ಟೆ ಕಿಚ್ಚಿನ ರಾಜಕಾರಣ. ಯಾರು ಏನು ಚುನಾವಣೆಗಿಂತ ಮ್ಯಾನಿಫೆಸ್ಟೋ ತಯಾರು ಮಾಡಿಕೊಂಡು ಈ ತಾಲೂಕಿಗೆ ಜನರಿಗೆ ಆಶ್ವಾಸನೆ ಕೊಟ್ಟಿರ್ತಾರೋ ಅದನ್ನು ಈಡೇರಿಸಬೇಕಾದ್ದು ಗೆದ್ದಂಥ ವ್ಯಕ್ತಿಯ ಆದ್ಯ ಕರ್ತವ್ಯವಾಗಿರುತ್ತೆ ಅಂತ ನನ್ನಾದರೂ ಕೂಡ ಭಾವಿಸ್ತೇನೆ.
ದುರದೃಷ್ಟ ನಮ್ಮ ಪಕ್ಷದ ಸರ್ಕಾರ ಇಲ್ಲ, ಕಾಂಗ್ರೆಸ್ ಸರ್ಕಾರ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಬಿ ಜೆ ಪಿ ಶಾಸಕರನ್ನ ಮಲತಾಯಿ ಧೋರಣೆಯಲ್ಲಿ ಕಾಣ್ತಿರೋ ಸರ್ಕಾರ ಒಂದು ಕಡೆ ಆದರೆ, ಅಲ್ಪ ಸ್ವಲ್ಪ ಅನುದಾನವನ್ನು ಕಷ್ಟಪಟ್ಟು ಸಂಪರ್ಕವನ್ನು ಇಟ್ಕೊಂಡು ತಂದಂಥ ಅನುದಾನ ತಂದಂಥ ಸುರೇಶ್ ಅವರವರ ಮೇಲೆ ಶಿವರಾಮ್ ಅವರು ಕಳೆದ ಬಾರಿ ಚುನಾವಣೆಯಲ್ಲಿ ಈ ತಾಲೂಕಿನ ಜನ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ. ಒಂದಷ್ಟು ದಿನ ಆರಾಮಾಗಿ ಮೊಮ್ಮಕ್ಕಳ ಜೊತೆ ಆಟ ಆಡ್ಕೊಂಡು ಮನೇಲಿ ಕೂತಿರ್ಬೇಕು. ಅದನ್ನು ಬಿಟ್ಬಿಟ್ಟು ಮೊಸರಲ್ಲಿ ಕಲ್ಲು ಹುಡುಕ್ ಹುಡುಕಿದ ಥರ ಶಾಸಕರು ತಂದಂಥ ಅನುದಾನನ ನಾನು ತಂದಿತ್ತು ನಾನು ತಂದಿತ್ತು ಅಂತ ಹೇಳ್ತೀರಿ. ನೀವು ಎಲ್ಲಿ ಕೇಳಿದ ಅನುದಾನನ? ನೂರ ಇಪ್ಪತ್ತೇಳು ಕೋಟಿ ತಂದಿದ್ದೀನಿ, ಹತ್ತು ತಂದಿದ್ದೀನಿ ಅಂತಾರಲ್ಲ. ನೀವೇನಾದ್ರೆ ವಿಧಾನಸೌಧದ ಹೌಸ್ ಒಳಗಡೆ ಹೋಗಿ ಸಭೆ ಮಾಡೋಕ್ಕಾಗತ್ತಾ? ಹೌಸ್ ಒಳಗಡೆ ಹೋಗ್ಲಿಕ್ಕೆ ಸಂಬಂಧಪಟ್ಟ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಲಿಕ್ಕೆ ಅಧಿಕೃತ ಚುನಾಯಿತ ಪ್ರತಿನಿಧಿ ಮತ್ತು ಈ ಕ್ಷೇತ್ರದ ಶಾಸಕರಾದ ಹುಲ್ಲಳ್ಳಿ ಸುರೇಶ್ನವರಿಗೆ ಮಾತ್ರ ಸಾಧ್ಯ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹತ್ತು ಸಾವಿರ, ಐದು ಸಾವಿರ, ಇಪ್ಪತ್ತು ಸಾವಿರ ಒಂದು ಕಾಮಗಾರಿಗಳಿಗೆ ಗುದ್ಲಿ ಪೂಜೆ ಮಾಡಿ ಜನರನ್ನ ಮರಳು ಮಾಡ್ತಾರೆ ಅಂತ ಹೇಳಿದಾರಲ್ಲ. ಉದಾಹರಣೆಗೆ ಮಲ್ಲಳ್ಳಿ ಮಲ್ಲಳ್ಳಿ ಜ ಹಳೇಬೀಡು ರೋಡಿಂದ ಮಲ್ಲಳ್ಳಿವರೆಗೆ ಒಂದು ಕಿಲೋಮೀಟರ್ ಅದೊಂದು ಕೋಟಿ, ಮತ್ತು ಮುದ್ಗನೆ ಹತ್ರ ಒಂದು ಕೋಟಿ, ಹುಲ್ಲನಹಳ್ಳಿ ಭದ್ರಕಾಳಿ ಬಂಕು ಇದು ಜಾಗದಲ್ಲಿ ಒಂದು ಕೋಟಿ ಅನುದಾನನ ತಂದು ಕೆಲಸ ಕಾಮಗಾರಿ ಶುರುವಾಗಿದೆಯಲ್ಲ, ಅದೇನು ಆಕಾಶದಿಂದ ಉದುರಿದೆಯಾ? ಎಲ್ಲರೂ ಉದ್ದಿದ್ರೆ ತಾನೆ? ಏನಿಲ್ಲ. ನಮ್ಮ ಶಾಸಕರು ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆ ಮಂತ್ರಿಗಳು ಅಥವಾ ನೀರಾವರಿ ಮಂತ್ರಿಗಳು ಯಾರನ್ನ ಭೇಟಿ ಮಾಡಿ ತಂದಿರ್ತಕ್ಕಂಥ ಅನುದಾನ ಅದು. ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ನೀವು ಅನುಭವಿಗಳಿದ್ರಿ, ದಯವಿಟ್ಟು ಮಾನ್ಯ ಶಾಸಕರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋದನ್ನ ಬಿಟ್ಬಿಟ್ಟು ಒಂದು ಸ್ವಲ್ಪ ದಿವಸ ರೆಸ್ಟ್ ಮಾಡಿ. ರೆಸ್ಟ್ ಮಾಡೋಕ್ಕಾಗಲಿ ಜನ ನಿಮ್ಗೆ ರೆಸ್ಟಿಗೆ ಬಿಟ್ಬಿಟ್ಟಿದ್ದಾರೆ. ಯಾಕೆ ಸುಮ್ ಸುಮ್ಮನೆ ಮಧ್ಯೆ ಮಧ್ಯದಲ್ಲಿ ಬಂದು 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 ಅವ್ರಿಗೆ ತೊಂದರೆ ಕೊಡ್ತೀರಿ? ಅವ್ರು ಏನೋ ಮಾಡ್ತಿದ್ದಾರೆ. ಏನು ನಮ್ಮ ನಮ್ಮ ಪಕ್ಷ ಇಲ್ಲದೇನೆ ಇಷ್ಟೊಂದು ಕೆಲಸ ಮಾಡ್ತಕ್ಕಂಥ ಹುಲ್ಲಳ್ಳಿ ಸುರೇಶ್ ಅವರು ಅಕಸ್ಮಾತ್ ನಮ್ಮ ಪಕ್ಷ ಇದ್ದಿದ್ರೆ ಇನ್ಯಾವ ಮಟ್ಟದ ಅಭಿವೃದ್ಧಿ ಆಗ್ತದೆ ಅನ್ನೋದನ್ನ ಜನ ತೀರ್ಮಾನ ಮಾಡ್ತಾರೆ. ನೀವು ನಾವೆಲ್ಲ ತೀರ್ಮಾನ ಮಾಡ್ಬೇಕಾಗಿರೋದು. ಅನ್ಯತಾ ಭಾವಿಸ್ಬೇಡಿ. ಮುಂದೂ ಕೂಡ ನಮ್ಮದೇ ಸರ್ಕಾರ ಬರ್ತದೆ. ಹುಲ್ಲಳ್ಳಿ ಸುರೇಶ್ ಅವರು ಮತ್ತೆ ಎಮ್ ಎಲ್ ಎ ಆಗ್ತಾರೆ, ಮಂತ್ರಿ ಆಗ್ತಾರೆ, ಹೆಚ್ಚಿನ ಅಭಿವೃದ್ಧಿಯನ್ನ ಈ ತಾಲೂಕಿನ ಅಭಿವೃದ್ಧಿ ಪಥ ಕೊಂಡೊಯ್ತಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳ್ತೀನಿ. ದಯವಿಟ್ಟು ಮತ್ತೊಂದು ಸತಿ ನೀವು ಈ ರೀತಿ ಕಾಲಹರಣ ಮಾಡುವಂಥ ಪತ್ರಿಕಾ ಮಾಧ್ಯಮಗಳನ್ನ ನಿಲ್ಲಿಸಿ ನೀವು ರೆಸ್ಟ್ ಮಾಡಿ ಮನೆಯಲ್ಲಿ ಸ್ವಲ್ಪ ದಿವಸ, ಏನು ತಪ್ಪೇನಾಗಲ್ಲ, ಯಾರ ಮನೆ ಆಸ್ತಿ ಅಲ್ಲ ಇದು ತಾಲೂಕು. ದಯವಿಟ್ಟು ಮಾಡಿ ಅಂತೇಳಿ ನಾನು ಮನವಿ ಮಾಡ್ತೀನಿ.
ಹಂಗೆ ಒಂದೆರಡು ಮಾತು ಹೇಳ್ಬೇಕು. ಇವತ್ತು belur ಪುರಸಭೆ ಹದಿನೇಳು ಜನ ಕಾಂಗ್ರೆಸ್ ಸದಸ್ಯರಿರುವಂಥ ಸಂಪೂರ್ಣ ಮೆಜಾರಿಟಿ ಇರುವಂಥ ಒಂದು ಪುರಸಭೆ. ಆ ಪುರಸಭೆಯಲ್ಲಿ ಇವತ್ತು ಏನೂ ಕೆಲಸಗಳೇ ಆಗ್ತಿಲ್ಲ. ಸರ್ಕಾರ ಕಾಂಗ್ರೆಸ್ದೇ ಇದೆ. ಇಲ್ಲಿ ಇವರು ಪರಾಜಿತ ಅಭ್ಯರ್ಥಿ ಇಟ್ಕೊಂಡು ಊರಿನ ತಾಲೂಕಿನ ಎಲ್ಲದಕ್ಕೂ ಹೋಗಿ ಮೂಗು ತೂರಿಸುವಂಥವ್ರು ತಮ್ಮದೇ ಆಡಳಿತ ಇರೋ ಒಂದು ಪುರಸಭೆಯಲ್ಲಿ ನೆಟ್ಟಿಗೆ ಆಡಳಿತ, ಅದರಲ್ಲದೆ ತಮ್ಮದೇ ಪಕ್ಷದ ಇವ್ರುಗಳ ಮೇಲೆ ಇವ್ರು ಯುದ್ಧ ಮಾಡ್ತಾರೆ ಕೂತ್ಕೊಂಡು, ಇಲ್ಲ ಅವ್ರ ಮೇಲೆ ಅಲ್ಲಿ ಗಲಾಟೆ ಮಾಡಿಸೋದು, ಮೀಟಿಂಗ್ ಆಗಕ್ಕೆ ಬಿಡೋದಿಲ್ಲ, ಇಲ್ಲ ಎಲ್ಲಿ ಶಾಸಕರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ನಡೀತಾ ಅಂತ ಆ ಮೀಟಿಂಗ್ಗೆ ಕೊಕ್ಕೆ ಹೊಡೆಯೋದು, ಬರೀ ಈ ತರ ಒಂದ್ ರೀತಿಯ ವಿರೋಧ, ವಿರೋಧಕ್ಕಾಗಿ ವಿರೋಧ ಅನ್ನೋಂಥ ಕೆಲಸಗಳು ಮಾಡ್ತಿದ್ದಾರೆ. ಹಾಗೆ ಈಗೊಂದು ಏಳೆಂಟು ತಿಂಗಳಿಂದ ನಿಮಗೆಲ್ಲ ಜ್ಞಾಪಕ ಇರ್ಬೋದು, ಹನುಮಂತ ನಗರದಿಂದ ಶಂಕರದೇವ ಪೇಟೆಗೆ ಹೋಗೋದಕ್ಕೆ ನಮ್ಮ belur ಹಳೆಬೀಡು ಪ್ರಾಧಿಕಾರದಿಂದ ಒಂದು ನಲವತ್ತಡಿ ರಸ್ತೆನ ಮಾಡಿದ್ದಾರೆ. ಅದು ಎಲ್ಲ ಯಾವುದೇ ಊರಲ್ಲೂ ಅಭಿವೃದ್ಧಿ ಆಗಬೇಕು ಅಂದ್ರೆ ರಿಂಗ್ ರಸ್ತೆಯಿಂದ ಸಂಪರ್ಕ ಕೊಡುವಂತ ಅದೊಂದು ರಸ್ತೆ, ಅದು ಪ್ರಾಧಿಕಾರದ ರಸ್ತೆ ನಲವತ್ತಡಿ. ಅಲ್ಲಿ ಯಾರೋ ಕೆಲವರು ಗೊತ್ತಿದ್ದೋ ಗೊತ್ತಿದ್ದೋ ಕೆಲವರು ಕಾಂಪೌಂಡ್ ಗಿಂಪೌಂಡ್ ಹಾಕೊಂಡು ಟಾಯ್ಲೆಟ್ ಪೈಲೆಟ್ ಆ ಥರ ಎಲ್ಲ ಕಟ್ಕೊಂಡ್ಬಿಟ್ಟಿದ್ರು. ಅದನ್ನ ನಾವು ಪುರಸಭಾ ಅಧ್ಯಕ್ಷರನ್ನ ಕರ್ಕೊಂಡೋಗಿ ಅವ್ರಿಗೆಲ್ರಿಗೂ ಮಂದಟ್ ಮಾಡಿ, ಸರ್ ನೋಡಿ ಈ ತರ ಇದೆ, ನೀವು ಗೊತ್ತಿಲ್ಲದೇನೆ ಹಾಕೊಂಡಿರ್ಬೋದು, ಇದು ರಸ್ತೆ ಇದೆ, ಯಾವುದೇ ಕಾರಣಕ್ಕೂ ರಸ್ತೆಯಲ್ಲಿ ನೀವು ಮಾಡ್ಕೊಳ್ಳಂಗಿಲ್ಲ ಅಂತ ಅವ್ರನ್ನೆಲ್ಲ ಒಪ್ಸಿ ಬಂದ ಮೇಲೆ ಅವರು ಒಪ್ಕೊಂಡು ಆಮೇಲೆ ಹೋಗಿ ಒಂದು ವಾರ ಟೈಮ್ ಕೊಟ್ಟು ಆಮೇಲೆ ಹೋಗಿ ಆ ರಸ್ತೆ ಅಲ್ಲಿಂದ ಹಿಂದ್ಗಡೆ ಜೇರ್ ಮಾಡಿದ್ಮೇಲೆ ಹೋಗಿ ಅವ್ರಿಗೆ ಇಲ್ಲಿದ್ದೆಲ್ಲ ಹಚ್ಕೊಟ್ಟು ಸುಮ್ ಸುಮ್ನೆ ಗಲಾಟೆ ಮಾಡ್ಸೋದು. ಇವರು ಅಭಿವೃದ್ಧಿ ಪರ ಇದಾರ? ರಸ್ತೆನ ಮಾಡ್ಕೊಡ್ಬೇಕಾಯ್ತು ಸರ್ಕಾರದ ಕೆಲಸ, ಅವ್ರದೇ ಸರ್ಕಾರ ಇದೆ, ಅವ್ರದೇ ಮುನ್ಸಿಪಾಲ್ಟಿ, ಅವ್ರ ಅಧ್ಯಕ್ಷರೇ ಹೋಗಿ ಮಾಡಿರೋದು. ಅದಕ್ಕೆ ಹೋಗಿ ಇವ್ರು ಕೊಕ್ಕೆ ಹಾಕಿ ಇವ್ರದವ್ರದ್ದಿದೆ, ನಾವು ಅವರು ವ್ಯವಸ್ಥೆ, ಅವ್ರ ಪಕ್ಷದ ವ್ಯವಸ್ಥೆ ಬರಲ್ಲ, ಅವ್ರ ಅಧ್ಯಕ್ಷರನ್ನ ಯಾವನಾರ ಮಾಡ್ಕೊಳ್ಳಿ ಉಪಾಧ್ಯಕ್ಷ ನಮ್ಗೆ ಸಂಬಂಧ. ಆದ್ರೆ ಅವ್ರದೇ ಪಕ್ಷದ ಒಬ್ಬ ಅಧ್ಯಕ್ಷ ಇದ್ದಾಗ ಅವನ ಮೇಲೆ ಸಿಟ್ಟಿಗೆ ಇಲ್ಲಿಗಲ್ ಕೆಲಸ ಅದು. ಆ ಹೋಗಿ ಆ ರಸ್ತೆಗೆ ಮಾಡಿದವ್ರು ಎತ್ ಕಟ್ಟೋದು, ಅವ್ರನ್ನ ಕರ್ಕೊಂಬರ್ದು, ಈ ಸರ್ಕಾರ ಇದು ಸರ್ಕಾರ ನಿಂತ್ಕೊಂಡು ಬಾಯ್ ಬಾಯ್ ಪಡ್ಕೊಳ್ಳೋದು ಏನೋ ಆಗಿದೆ, ಅದು ಸಿಟ್ಯಾರ್ಗೆ ಅವ್ರ ಅಧ್ಯಕ್ಷರ ಮೇಲಿದ್ದು. ಅದನ್ನ ತೆಗೆದು ಊರಿನ ಅಭಿವೃದ್ಧಿಗೆ ತಂದು ಒಕ್ಕೆ ಹಾಕುವಂತ ಕೆಲಸ ಮಾಡಿದ್ರು. ಅವಾಗ ನಾನು ನೇರವಾಗಿ ಅವ್ರಿಗೊಂದು ಇದ್ರ ಮುಖಾಂತರ ನಾನು ಹಾಕಿದ್ದೆ, ಸರ್ ಬನ್ನಿ ಸರ್ ನಿಮ್ಮ ಹತ್ರ ಇದೆ ಪತ್ರ ತಂದು, ದಯಮಾಡಿ ಇಂಥ ವಿಷಯಗಳಿಗೆ ನೀವೇ ಒಬ್ರು ಹಿರಿಯರಿದ್ದೀರಾ, ನೀವೆಲ್ಲ ಉಸ್ತುವಾರಿ ಸಚಿವರಾದವರು, ಶಾಸಕರಾಗಿರೋರು, ನಿಮ್ಮಂಥವ್ರು ಇಂಥ ಕೆಲಸಗಳು ಮಾಡಬಾರ್ದು, ನಿಮ್ಮದೇ ಒಂದು ಸರ್ಕಾರ ನಡೀಬೇಕಾದ್ರೆ ನೀವು ಈ ತರ ಮಾಡೋದು ಒಳ್ಳೇದಲ್ಲ ಅಂದ್ಮೇಲೆ ಅದಾದ್ಮೇಲೆ ಅದೇನೋ ಹಂಗಾಗಿ ಆಗಿ ತಟಸ್ಥವಾಗಿದೆ. ಇವ್ರಿಗೇನಾಗಿದೆ ಒಂಥರ ಅಂದ್ರೆ, ಹಿಂದೆ ಒಂದು ಹೇಳೋರು ಈ ಮದ್ದ ಹಾಕೋರು ಅಂತ ಇರೋರಂತೆ, ಅವರು ಯಾರಿಗಾರ ಬೇರೆಯವರು ಅದೇನೋ ಪ ಏನೋ ವಂಶ ಪಾರಂಪರ್ಯ ಬಂದಿದೆ ಅಂತ ಅವ್ರಿಗೇನಾಗಿದೆ ಅಂದ್ರೆ ಯಾರಿಗೂ ಹಾಕ್ತಿದ್ರೆ ಕೊನೆಗೆ ಅದೇನೋ ಒಂಥರ ಇದಾಗತ್ತೆ ಅಂತ ಮನೆಯವ್ರಿಗೆ ಹಾಕ್ಬಿಟ್ಟು ಆಮೇಲೆ ಮತ್ತೆ ತೆಗಿಯೋರಂತೆ. ಈ ಮನುಷ್ಯ ಹಂಗೆ ವಿರೋಧ ಪಕ್ಷ ಬೇಡ, ಸ್ವಂತ ಪಕ್ಷದಲ್ಲೇ ಇವತ್ತು ವಾಡದ ಇಟ್ಟು ಮುನ್ಸಿಪಾಲ್ಟಿನ ಏನು ಕೆಲಸ ಮಾಡ್ತಿದ್ದ ಮಾಡಿದ್ರೆ ಅವ್ರದೇ ಇದೊಂದು ಇದು ಇನ್ಚಾರ್ಜ್ ಉಪಾಧ್ಯಕ್ಷರು ಕೂತಿದ್ದಾರೆ, ಮೀಟಿಂಗೇ ಮಾಡಕ್ ಬಿಟ್ಟಿಲ್ಲ ಅವ್ರನ್ನ. ಮೂರ್ನಾಲ್ಕು ತಿಂಗಳಾದ್ರೂ ಏನೇನೋ ಒಂದು ನಿಯಮ ಮಾಡೋದು, ಈ ರೀತಿ ಎಲ್ಲ ಮಾಡೋದು. ಒಬ್ಬ ಮಾಜಿ ಒಬ್ಬ ಸಚಿವರಾದವ್ರಿಗೆ, ಒಬ್ಬ ಪರಾಜಿತ ಅಭ್ಯರ್ಥಿ, ಅವರು ತಾಲೂಕಲ್ಲಿ ಅವರು.